ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನು ಕಾನೂನು ಗೌರವಿಸಿ ನ್ಯಾಯಾಲಯದ ಆದೇಶವನ್ನು ಗೌರವಿಸಿ ಈಗಾಗಲೇ ರಾಜೀನಾಮೆ ಕೊಡಬೇಕಾಗಿದೆ ಅದರ ಬಂಡತನ ಪ್ರದರ್ಶನ ಮಾಡಿ ಮೋದಿಜಿ ಅವರ ಮೇಲೆ ಎಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ ರಾಜ್ಯಪಾಲರ ಮೇಲೆ ಎಲ್ಲ ಸಲ್ಲದ ಆರೋಪಗಳನ್ನ ಮಾಡ ಈ ಆರೋಪಗಳನ್ನ ಮಾಡೋದ್ರಿಂದ ನೀವು ಕಳಂಕ ರೈತರಾಗೋದಲ್ಲ ಕಳಂಕದಿಂದ ಮುಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ಕುಟುಂಬದ ಸದಸ್ಯರು ಮಾಡಿರ್ತಕ್ಕಂತ ಹಗರಣ ಮೈಸೂರಿನ ಹೊರವಲಯದಲ್ಲಿ ಮೂರುವರೆ ಲಕ್ಷ ರೂಪಾಯಿ ಎಕರೆ ಜಮೀನು ಖರೀದಿ ಮಾಡಿ ಎಕ್ಸ್ಚೇಂಜ್ ಆಫರ್ ಕೊಟ್ಟು ಅರವತ್ತು ಮೂರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂತ ಸಾರ್ವಜನಿಕ ಆಸ್ತಿಯನ್ನ ನುಗ್ಗಿದ್ದು ಇದು ಹಗರಣ ಅಲ್ಲ ಸಿದ್ದರಾಮಯ್ಯನವ್ರ ನೀವೊಬ್ಬರು ಸಮಾಜವಾದಿ ಅಂತೇಳಿ ಬೆನ್ನು ತಟ್ಟು ಬರ್ತಾ ಇದಾರೆ ಎಲ್ಲಿ ಹೋಯ್ತು ನಿಮ್ಮ ಸಮಾಜವಾದಿ ದೇಶದ ಪ್ರಧಾನಮಂತ್ರಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದೀರಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಈ ದೇಶ ಕಂಡಂತ ಅಪರೂಪದ ಒಬ್ಬ ಸಂತರ ಇದ್ದಾಗ ದೇಶದಲ್ಲಿ ಇವ್ರಕ್ಕಿಂತಲೂ ಹೆಚ್ಚಿನ ಶ್ರೇಷ್ಠ ಹಿಂದುಳಿದ ನಾಯಕರು ಯಾರು ಇಲ್ಲ ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ಮಾತನಾಡ್ತಕ್ಕ ನೈತಿಕತೆ ಇಪ್ಪತ್ನಾಲ್ಕು ವರ್ಷಗಳಿಂದ ನರೇಂದ್ರ ಮೋದಿಜಿ ಅವರು ಸಂವಿಧಾನ ಹುದ್ದೆಯಲ್ಲಿದ್ದಾರೆ ಗುಜರಾತಿನ ಮುಖ್ಯಮಂತ್ರಿ ಆಗಿ ದೇಶದ ಪ್ರಧಾನಮಂತ್ರಿ ಆಗಿ ಮೂರನೇ ಅವಧಿಗೆ ಇವತ್ತು ಅಧಿಕಾರವನ್ನ ನಡೆಸ್ತಾರೆ ಅವರು ಯಾವತ್ತೂ ಯಾವುದೇ ಹಗರಣದಲ್ಲಿ ಸಿಗಾಕೊಂಡಿಲ್ಲ ಭ್ರಷ್ಟಾಚಾರ ಮಾಡಿಲ್ಲ ಸ್ವಜನ ಪಕ್ಷಪಾತ ಮಾಡಿಲ್ಲ ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ ಅದು ಅತಿ ಕಡಿಮೆ ಬೆಲೆಯಲ್ಲಿ ಅಪ್ಪಾಜಿ ಮೋಟರ್ಸ್ ಅವರಿಂದ ಪ್ರತಿ ರವಿವಾರ ಧಮಕ ಹಳೆ ವಾಹನ ಸೇಲ್ ಇಲ್ಲಿ ಇನೋವಾ ಸಫಾರಿ ಕ್ರೇಟಾ ಎಕ್ಸ್ ವಿ ಟಾಟಾ ವಿಸ್ತಾ ಇಂಡಿಕಾ ಲಾರಿ ಜೆಸಿಬಿ ಮೋಟಾರ್ ಸೈಕಲ್ ಕ್ರೇನ್ ಸಹ ಇಲ್ಲಿ ಲಭ್ಯವಿರುತ್ತದೆ ಎಲ್ಲ ವಾಹನಗಳನ್ನ ಖರೀದಿಸಲು ಒಮ್ಮೆ ಭೇಟಿ ನೀಡಿ ವಿಳಾಸ ಮನ್ಗುಳಿ ರೋಡ್ ಕಿಯಾ ಶೋರೂಮ್ ಎದುರುಗಡೆ ವಿಜಯಪುರ ಮೊಬೈಲ್ ನಂಬರ್ ನೈನ್ ಸಿಕ್ಸ್ ಏಟ್ ಸಿಕ್ಸ್ ಏಟ್ ಸಿಕ್ಸ್ ಒನ್ ಸೆವೆನ್ ನೈನ್ ಸಿಕ್ಸ್ ಸಮೃದ್ಧಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು ಆರೈಕೆ ಮಾಡಲು ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನು ಪೂರೈಸಲಾಗುವುದು ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು ಸೂಚನೆ ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ಮೊಬೈಲ್ ನಂಬರ್ ನೈನ್ ಸಿಕ್ಸ್ ತ್ರೀ ಟೂ ಡಬಲ್ ಏಟ್ ಜೀರೋ ಟ್ರಿಬಲ್ ಸಿಕ್ಸ್ ಮತ್ತು Nine six three two four five eight five zero two.